ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಪೂಜೆದು ನಾನು ನಿಮ್ಮ ಜೊತೆ ಹಂಚ್ಕೋತಿದ್ದೀನಿ. ನಮ್ಮನೇಲಿ ಏನಾಗಿತ್ತು, ನಾನು ಪೂಜೆ ಮಾಡಿದ್ದೆ ಬೆಳಗ್ಗೆನೆ, ಮತ್ತು ಐನೂರನ್ನ ಕರೆಸಿ ಎಂಟು ಗಂಟೆಲಿ ಮತ್ತೆ ಐನೂರ ಹತ್ರನೂ ಒಂದ್ಸರಿ ಪೂಜೆ ಮಾಡಿಸಿದ್ವಿ. ಕಳಸ ಸ್ಥಾಪನೆ ಮಾಡಿಸ್ಕೊಂಡ್ವಿ, ಪೂಜೆ ಮಾಡಿಸ್ಕೊಂಡ್ವಿ. ಅದಾಯಿತು, ನಂದು ಪೂಜೆ ಎಲ್ಲ ಆಗಿತ್ತು. ಆಮೇಲೆ ನಮ್ಮ ಅತ್ತೆ ಪೂಜೆ ಮಾಡೋಕ್ಕೆ ಬಂದರು. ಅತ್ತೆನೂ ಪೂಜೆ ಮಾಡ್ತಾಯಿದ್ರು. ನಾನು ಹೇಗೆ ಅಲಂಕಾರ ಮಾಡಿದ್ದೀನಿ ಲಕ್ಷ್ಮಿಗೆ ಅಂತ ನೀವು ಹೇಳಬೇಕು. ಅದಾದಮೇಲೆ ನಂದು ಒಂದೆರಡು ಲಕ್ಷ್ಮಿದು ರೀಲ್ಸ್ ಮಾಡ್ಕೊಳ್ಳೋಣ ಅಂತ
ಜಯ ಧನಲಕ್ಷ್ಮಿ ನಮೋ ವರಲಕ್ಷ್ಮಿ ನಮೋ ಜಯಲಕ್ಷ್ಮಿ ದಯಾ ಕಲಿತೆ ಜಯ ಶುಭಲಕ್ಷ್ಮಿ ದಯಾ ಗುಣವೈಭವಲಕ್ಷ್ಮಿ ಜಲೇ ಜಕರೇ.
ಮಾಡಿಕೊಂಡೆ. ಮತ್ತು ನಾನು ನನ್ನ ಫ್ರೆಂಡ್ಸು ಒಂದು ಸ್ವಲ್ಪ ಲಕ್ಷ್ಮಿ ಸಂಜೆ ಕುಂಕುಮಕ್ಕೆ ಹೋಗ್ಬೇಕಾದ್ರೆ ಒಂದು ರೀಲ್ಸ್ ಮಾಡ್ಕೊಂಡ್ವಿ. ಫೋಟೋನೇ ತೆಕ್ಕೊಳಕ್ಕಾಗಲಿಲ್ಲ ಅಂತ ಹೇಳಿಬಿಟ್ಟು ನಾನು ಹೆಂಗೆ ರೆಡಿಯಾಗಿದ್ದೆ ಅಂತಲೂ ನೀವು ಹೇಳಬೇಕು. ಆಮೇಲೆ ಸಂಜೆ ಆರು ಗಂಟೆಗೆ ಕುಂಕುಮಕ್ಕೆ ಹೋದ್ವಿ. ಒಂದು ಎಂಟು ಗಂಟೆ ತನಕ ಎಲ್ಲರ ಮನೆಗೂ ಹೋಗಿ ಕುಂಕುಮ ಮುಗಿಸ್ಕೊಂಡು ಇವಾಗ ನಾವು ಬ್ಯಾಂಗ್ಳೂರಿಗೆ ಹೊರಟಿದ್ದೀವಿ. ಟ್ರೈನು ಒಂಬತ್ತುವರೆಗಿದೆ ಹೊಳೆನರಸೀಪುರದಿಂದ ಯಶವಂತಪುರ. ನನ್ನ ಮಗ ಕಾಯ್ತಾ ಇದ್ದಾನೆ ಆಟೋಗೆಗೋಸ್ಕರ ವೆಯ್ಟಿಂಗ್. ಆಟೋ ಬಂತು, ಹತ್ತಿದ್ವಿ. ರೈಲ್ವೆ ಸ್ಟೇಷನಿಗೆ ಬಿಟ್ಟರು. ಸ್ಟೇಷನಿಗೆ ಬಂದ್ವಿ, ಟಿಕೆಟ್ ತೊಗೊಂಡ್ವಿ. ನೋಡಿ ಫುಲ್ ಖಾಲಿ ಇತ್ತು ಟ್ರೈನ್ದು. ರೈಲ್ವೆ ಸ್ಟೇಷನ್ ಫುಲ್ ಅಂದರೆ ಫುಲ್ ಖಾಲಿ ಇತ್ತು, ಯಾರೂ ಇರಲಿಲ್ಲ. ಬೆಂಗಳೂರಿಗೆ ಬರೋರು ಅಯ್ಯೋ ಅಂದ್ಕೊಂಡೆ, ಯಾರು ಕಂಪ್ನಿ ಕೊಡೋಕೆ ಯಾರೂ ಇಲ್ವೇನೋ ಅಂತ. ಒಬ್ಬರೂ ಇರಲಿಲ್ಲ ನಮ್ಮ ಜೊತೆ ಬರ್ತಾ. ಸರಿ, ಇನ್ನೇನು ಮಾಡೋದು, ನಾನು ನನ್ನ ಮಗ ಹತ್ತೋಣ ಹೋಗೋಣ ಆರಾಮಾಗಿ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಟ್ರೈನ್ ಬಂತು. ಇವತ್ತು ಐದು ನಿಮಿಷ ಲೇಟಾಗಿ ಬಂತಂತೆ ಟ್ರೈನು. ಸರಿ ಆಯಿತು, ಟ್ರೈನ್ಗೆ ಹತ್ತಿದ್ವಿ, ಕೂತ್ಕೊಂಡ್ವಿ. ಸೀಟಂತೂ ಆರಾಮಾಗಿ ಸಿಕ್ತು. ತುಂಬ ಚೆನ್ನಾಗಿ ಖಾಲಿ ಇರುತ್ತೆ ಅಂತ ಅನ್ ಈ ಟ್ರೈನ್ ಫುಲ್ ಖಾಲಿ ಇರುತ್ತಂತೆ, ಹಾಗಾಗಿ ಸೀಟ್ ಫುಲ್ಲು ಖಾಲಿ ಇತ್ತು. ಅದಾದಮೇಲೆ ಸ್ವಲ್ಪ ರಶ್ ಆದರೂ ಬರ್ತಾ ಬರ್ತಾ ಹೊರಡ್ತು ಟ್ರೈನು. ಆದರೆ ಅಳು ಬರ್ತಿದೆ, ನಮ್ಮೂರು ನಮ್ಮ ಜನ ನಮ್ಮ ನೆಲನ ಬಿಟ್ಟೋಗೋಕ್ಕೆ ತುಂಬಾ ಅಳು ಬರುತ್ತೆ. ಬರುವಾಗ ಇರೋ ಸಂತೋಷ ಹೋಗುವಾಗ ಯಾರಿಗೂ ಇರಲ್ಲ ಅನ್ನೋದು ನನಗೆ ಗೊತ್ತಾಯಿತು. ನನ್ನ ಮಗಂತೂ ತುಂಬ ಬೇಜಾರು ಮಾಡ್ಕೊಂಡಿದ್ದ, ಅಮ್ಮ ನಾನು ಬರಲ್ಲ ಅಂತ. ಅವ್ನು ಓದಿದ ಸ್ಕೂಲದು ಹೊಳೆನರಸೀಪುರ ಬಿಡೋಕ್ಕೆ ಮನಸ್ಸಿಲ್ಲ. ಟ್ರೈನ್ ಒಂದು ಐದು ನಿಮಿಷ ಲೇಟಾಗಿ ಬರಲಿ, ಯಾವಾಗಲೂ ಬೇಗ ಬರಲಿ ಅಂತ ಇವಾಗ ಟ್ರೈನ್ ಲೇಟಾಗಿ ಬರಲಿ, ಇಲ್ಲಾಂದರೆ ಇವತ್ತು ಉಳ್ಕೊಂಬಿಡೋಣ ಅನ್ನಂಗೆ ಆಗ್ತಿತ್ತು. ನಾಳೆ ಸ್ಕೂಲ್ ಇರೋದ್ರಿಂದ ಉಳ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಹೊರಟ್ವಿ. ಬಾಯ್ ಹೊಳೆನರಸೀಪುರ, ನಾನು ಮತ್ತೆ ಬರಬೇಕು ಗೌರಿ ಹಬ್ಬಕ್ಕೆ. ಅದು ಎಷ್ಟು ಬೇಗ ಬರ್ತೀವೋ ಯಾವಾಗ ಹೋಗ್ತೀವೋ ಅನ್ನಿಸ್ತಿದೆ. ಮತ್ತು ಹಾಸನಲ್ಲಿ ಆ ಸ್ಟೇಷನ್ನಿಂದ ಹೋಗ್ತಾ ಕೋರ್ಟೆಲ್ಲ ನೋಡಿದ್ವಿ. ಕುಣಿಗಲಲ್ಲಿ ಹಾರ್ಸ್ ತುಂಬ ಚೆನ್ನಾಗಿ ಮೇಯ್ತಿದ್ವು. ಮತ್ತು ಯಶವಂತಪುರ ಬಂದ್ವಿ. Thank you for watching. Next ವ್ಲಾಗಲ್ಲಿ ಸಿಗೋಣ. ನೆಕ್ಸ್ಟ್ ನಮ್ಮ ಹಸ್ಬೆಂಡ್ ವೇಟಿಂಗ್. ಬಾಯ್.